ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಳೆದ ಡಿಸೆಂಬರ್ ಎಂಡಿಗೆ darshan ಅವರೊಂದು ಸಿನಿಮಾ ರಿಲೀಸ್ ಆಗ್ತದೆ. ಅದ್ರ ಹೆಸರು ನೀವೆಲ್ಲ ಕೇಳಿರುವಂತೆ ಕಾಟೇರ. ಬಹುಶಃ ನೀವೆಲ್ಲ ನೋಡಿರ್ಬೇಕು ಅದನ್ನೆಲ್ಲ. ಈಗ darshan ಅವ್ರ ಆ್ಯಕ್ಷನ್ ಭಾಳ ಇಷ್ಟ ಆಗಿರ್ಬೋದು. ಕತೆ ಏನು ಅನ್ನೋದು ನಿಮ್ಗೆ ಅರ್ಥ ಆಗಿರ್ಲಿಕ್ಕಿಲ್ಲ. darshan ಅವ್ರ ಫ್ಯಾನ್ ಅವ್ರ ತಂದೆ ವಯಸ್ಸಿನವ್ರಿಗೆ ಮಾತ್ರ ಇದು ಪಕ್ಕಾ ಅರ್ಥ ಆಗಿರುವಂಥದ್ದು. ಭಾಳ ಜನ ಈ ಸಿನಿಮಾ ನೋಡಿ ಭಾಳ ಅದ್ಭುತ ಸಿನಿಮಾ ಅಂಥೇಳಿ ಹೊಗಳಿದ್ದಾರೆ, ಪ್ರಶಂಸೆ ಮಾಡಿದ್ದಾರೆ. ನೀವು ನೋಡಿದ್ರಲ್ಲ, ಟಿ ವಿಯಾಗಲಿ ಸೋಷಿಯಲ್ ಮೀಡ್ಯಾದಾಗಲಿ ನೋಡಿರ್ತೀರಿ ಅದನ್ನೆಲ್ಲ, ಯಾವ ರೀತಿ ಸೀನಿಯರ್ಗಳು ಅದನ್ನ ಬಗ್ಗೆ ಚಂದ ಹೊಗಳಿದ್ರು, ಏನು ಕತೆ. ಕಾಟೇರ ಸಿನಿಮಾ ಕೂಡ ಅದ್ಭುತ ಗಲ್ಲ ಪೆಟ್ಟಿಗೆನ ಉಡಾಯಿಸಿ ಬಿಟ್ಟೈತಿ, ಇನ್ನೂ ಉಡಾಯಿಸಕತ್ತೈತಿ. ಆ ದಿಶೆಯಲ್ಲಿ darshan ಅವರ ಸಿನಿಮಾ ಬಗ್ಗೆ, ಸಿನಿಮಾಕ್ಕೆ ಆಯ್ಕೆಕೊಂಡ ಕತೆ ಬಗ್ಗೆ ಇಲ್ಲಿ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅದಕ್ಕೆ ಆಯ್ದುಕೊಂಡ ಕತೆ ಎಪ್ಪತ್ತರ ದಶಕದ ಭೂ ಸುಧಾರಣಾ ಆ್ಯಕ್ಟನ್ನು ಜಾರಿಗೆ ತಂದಂಥ ಅವತ್ತಿನ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರೇನು ಮಾಡಿದರು ಆ ಕೆಲಸವನ್ನು, ಮಹಾನ್ ಕೆಲಸವನ್ನು, ಆ ಸಮಯದ ಕಥೆಯನ್ನು ಈ ಸಿನಿಮಾಕ್ಕೆ ಅಳವಡಿಸ್ಕೊಂಡಿದ್ದಾರೆ. ಎಸ್ಪೆಷಲಿ ಆ ಕತೆ ಏನೈತಿ ಅಂಥೇಳಿ ನಿಮ್ಗೆ ಕೆಲವ್ರಿಗೆ ಅರ್ಥ ಆಗಿರ್ಬೋದು, ಕೆಲವ್ರಿಗೆ ಅರ್ಥ ಆಗದೇ ಇರ್ಬೋದು. ಬಟ್ ಆ ವಿಷಯದ ಸನ್ನಿವೇಶನ ಎಪ್ಪತ್ತರ ದಶಕದ ಏನಾಗಿತ್ತು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ದೇವರಾಜ ಅರಸರು ಭೂ ಸುಧಾರಣಾ ಕಾಯ್ದೆ ಜಾರಿಗೆ ತರ್ತಾರೆ. ಅಲ್ಲಿವರೆಗೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಭೂಮಿ ಏನಾಗ್ತೈತೆ ಅಂದ್ರೆ ಇನಾಮದಾರರ ಕೈಯಲ್ಲಿ, ಜಮೀನ್ದಾರರ ಕೈಯಲ್ಲಿ, ಆಮೇಲೆ ದೇಶಗತಿ ಮನೆತನದವ್ರ ಕೈಯಲ್ಲಿ, ಪಾಳೆಗಾರರ ಕೈಯಲ್ಲಿ ಹಂಚಿ ಹೋಗಿರ್ತೈತಿ. ಅವರೆಲ್ಲ ಸಾವಿರಗಟ್ಟೆ ಲೆಕ್ಕದಾಗ ಭೂಮಿ ಅವರ ಹೆಸರಿನಲ್ಲಿ ಇರ್ತೈತೆ. ಸಾವಿರದ ಐದು ಸಾವಿರ, ಹತ್ತು ಸಾವಿರ ಹಿಂಗೆ ಅವ್ರವ್ರ ಹೆಸ್ರ ಮೇಲೆ ಜಮೀನು ಇರ್ತೈತಿ. ಬಟ್ ದುಡಿಯುವಂಥ ರೈತರಿಗೆ ಮಾತ್ರ ಒಂದು ಎಕರೆ ಜಮೀನು ಇರಂಗಿಲ್ಲ. ಇವರೆಲ್ಲ ಜಮೀನ್ದಾರರ, ಪಾಳೆಗಾರ ಮನ್ಯಾಗ ಜೀತ ಜೀತದ ಕೆಲಸ ಮಾಡ್ತಾರಲ್ಲ, ಹಂಗೆ ಇವರು ಅವ್ರ ಜಮೀನ್ಯಾಗ ಇವರು ದುಡಿದು ಹಗಲಿ ರಾತ್ರಿ ಬೆವರು ಸುರಿಸಿ ದುಡಿದು ಆ ಬೆಳೆಯನ್ನು ಅವ್ರಿಗೂ ಕೊಡುವ ಪ್ರವೃತ್ತಿ ಅವಾಗಿತ್ತದು. ಒಂದು ಒಂದು ಸಾರಿ ಒಬ್ಬ ರೈತ ಏನಾರ ಅವ್ರು ನಿಗದಿ ಮಾಡಿದಂಥ ಪಾಳೆಯನ್ನು ಕೊಡಲಿಲ್ಲ ಅಂದ್ರೆ ಅವ್ನು ಬಿಡಿಸಿ ಬೇರೆದವ್ರಿಗೆ ಕೊಡುವ ವ್ಯವಸ್ಥೆನೂ ಅವತ್ತಿನ ಕಾಲದಾಗ ಇತ್ತದು. ಈ ಇಂಥ ಸಮಯದಾಗ ಸ್ವತಂತ್ರ ಬಂದ ನಂತರ, ಭೂ ಸುಧಾರಣಾ ಆ್ಯಕ್ಟ್ಗಳು ಜಾರಿ ಆದ ನಂತರ ರೈತರು ಆಗಲಿ ದುಡಿಯುವಂಥ ಗೇಣಿದಾರರಿಗೆ ಅವ್ರ ಜಮೀನು ಸಿಗಬೇಕು, ಅವ್ರ ಹೆಸರು ಆಗಬೇಕು, ಬರೀ ಜಮೀನ್ದಾರಿಗೆ ಪಾಳೆಗಾರ ಮಾಲಕತ್ವದಲ್ಲಿ ಇರಬಾರ್ದು ಅನ್ನೋ ಒಂದು ಚಿಂತನೆ ಚಾಲು ಆಕೈತಿ. ಅದಕ್ಕಾಗಿ ಸಾಕಷ್ಟು ಹೋರಾಟ ನಡೀತೈತಿ, ಸಾಕಷ್ಟು ರೈತರು ಪ್ರಾಣನೂ ಕಳ್ಕೊತಾರೆ ಅದಕ್ಕೆ. ಆ ಹಿಂದೆ ಒಳಗೆ ಭೂ ಸುಧಾರಣಾ ಕಾಯ್ದೆ ಜಾರಿ ಆಕೈತಿ. ಆದ್ರೆ ಅಷ್ಟು ಪವರ್ಫುಲ್ಲಾಗಿ ಇಂಪ್ಲಿಮೆಂಟ್ ಆಗಂಗಿಲ್ಲ ಅದು. ಯಾಕೆ ಈ ಹಿಂದೆ ಬಂದಂಥ ಕಾಯ್ದೆಗಳೆಲ್ಲ ಏನ ಏನಾಗ್ತಾವಂದ್ರೆ ಪಾಳೆಗಾರರು ಜಮೀನ್ದಾರರ ಪರವಾಗಿ ಇದ್ದಂಥವಿದ್ದು. ಬಟ್ ಅರಸರು, ದೇವರಾಜ ಅರಸರು ಏನು ಜಾರಿಗೆ ತಂದ್ರಲ್ಲ ಟೆನೆಂಟ್ ಆ್ಯಕ್ಟ್ ಅಂದರೆ ಉಳುವವನೇ ಹೊಲದೊಡೆಯ ಅನ್ನೋ ಏನು ಆ್ಯಕ್ಟ್ ತಂದರು, ಅದು ಮಾತ್ರ ಭಾರಿ ಪವರ್ಫುಲ್ ಆಗಿತ್ತು. ಅದು ರೈತರ ಪರವಾಗಿತ್ತು. ಅವರು ಎಲ್ಲೆಲ್ಲೇ ಯಾರ್ಯಾರು ಜಮೀನುಗಳು ದುಡಿತಾರೋ, ಎಲ್ಲೆಲ್ಲಿ ಗೇಣಿದಾನ ಮಾಡ್ತಾರೋ, ಇಲ್ಲೇ ದುಡಿದಿದ್ದೀವಿ ಅನ್ನೋ ಪ್ರೂವ್ ಮಾಡಿ ಸಾಕಾಗಿತ್ತು, ಅವ್ರ ಹೆಸರಲ್ಲೇ ಜಮೀನು ಆಗ್ತಿತ್ತು. ಇಂಥ ಸಮಯದಲ್ಲಿ ಆ ಜಮೀನ್ದಾರರು, ಪಾಳೆಗಾರರು, ಇನಾಮದಾರರು, ಏನು ದೊಡ್ಡ ದೊಡ್ಡ ಶ್ರೀಮಂತರು ಅಂತ ಏನು ಇರ್ತಿದ್ರಲ್ಲ, ಇವರೆಲ್ಲ ಯಾವಾಗ ಅಂದ್ರೆ ಆ ಯಾ ಯಾವುದೇ ದೇಶದಲ್ಲಿ ಯಾವುದೇ ರಾಜ ಬರಲಿ, ಮೊಘಲ್ ರಾಜ ಬರಲಿ, ಹಿಂದೂ ರಾಜ ಬರಲಿ, ಬ್ರಿಟಿಷರು ಬರಲಿ, ಇವರೆಲ್ಲ ಯಾರಂದ್ರೆ ನಡಕಿನ ಮೀಡಿಯೇಟ್ರ್ ಇದ್ದಂಗೆ ಇವರು. ಅಂದ್ರೆ ಜಮೀನುಗಳಲ್ಲಿರ್ತಕ್ಕಂಥ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಯಾರು ಅಧಿಕಾರದಾಗ ಇರ್ತಾರೋ ಅವ್ರು ಕೊಡ್ತಾರೆ. ಹೀಗಿರೋದ್ರಿಂದ ಇವರಿಗೆ ಇವರ ಅಸ್ತಿತ್ವಕ್ಕೆ ಏನೂ ಧಕ್ಕೆ ಆಗ್ತಿರಲಿಲ್ಲ. ಯಾರಿಗೆ? ಪಾಳೆಗಾರರಿಗೆ, ಜಮೀನ್ದಾರಿಗೆ, ಇನಾಮದಾರಿಗೆ. ಇವರು ಯಾವತ್ತೂ ಜಮೀನ್ದಾರ ರೂಟ್ ಲೆವೆಲ್ದಲ್ಲಿ ರೈತರ ಕಡೆಯಿಂದ ದುಡಿಸಿಕೊಂಡು ಅದರ ಲಾಭವನ್ನು ಅವ್ರು ಮುಟ್ಟಿಸಿದ್ರಂದ್ರೆ ಇವ್ರು ಇವ್ರ ಸಮೀಪ ಅವರು ಬರ್ತಿರಲಿಲ್ಲ. ಸೊ ಇದು ಶೋಷಣೆ ಇದೇ ರೀತಿ ಮುಂದುವರಿತಾ ಇತ್ತು. ಅವಾಗ ಹೇಗಿದ್ರು ದೇವರಾಜರ ತಂದ ಕಾಯ್ದೆಯಿಂದ ನಮ್ಮ ಜಮೀನು ಹೋಗ್ತಾವ ಅನ್ನೋದು ಗೊತ್ತಾದ ಕೂಡಲೇ ಎಲ್ಲ ಪಾಳೆಗಾರರು, ಜಮೀನ್ದಾರರು, ಇನಾಮದಾರರು, ದೊಡ್ಡ ದೊಡ್ಡ ಶ್ರೀಮಂತರು ಏನಂತ ಶ್ರೀಮಂತ ವರ್ಗ ಅಂತ ಏನು ಕರೆಸ್ಕೊಳ್ತಿತ್ತು ಅವತ್ತಿನ ಕಾಲದಾಗ, ಅವರೆಲ್ಲ ಕೂಡ್ತಾರೆ ಒಂದು ಕಡೆ. ಹೇಗಾದ್ರೂ ಮಾಡಿ ದೇವರಾಜ ಅರಸರ ಜಾರಿಗೆ ತಂದಂಥ ಕಾಯ್ದೆಯನ್ನು ಜಾರಿ ಮಾಡೋಕ್ಕೆ ಕೊಡಬಾರ್ದು, ಇಂಪ್ಲಿಮೆಂಟ್ ಮಾಡೋಕ್ಕೆ ಕೊಡಬಾರ್ದು, ಅದನ್ನು ರುಕಾವಟ್ ಮಾಡಬೇಕು, ತಡಿಬೇಕು ಅಂತೇಳಿ ಎಲ್ಲರನ್ನೂ ಭೇಟಿ ಆಗ್ತಾರೆ. ಹಂಗೆ ಒಬ್ಬರು ಮಂತ್ರಿನೂ ಭೇಟಿ ಆಗ್ತಾರೆ. ಅವ್ರು ಮಂತ್ರಿ ಭೇಟಿ ಏನಾರು ಮಾಡಿ ಅದನ್ನು ತಡ್ರಿ, ನಿಮ್ಗೆ ಏನು ರೊಕ್ಕ ರೂಪಾಯಿ ಎಲ್ಲ ಕೊಡ್ತು, ನಾವೆಲ್ಲ ಕೂಡಿಸ್ಕೊಡ್ತು, ದೊಡ್ಡ ಅಮೌಂಟು ಕೊಡ್ತು, ಹೆಂಗಾರು ಮಾಡಿರಿ, ಜಮೀನು ಕೊಡ್ತು, ರೊಕ್ಕ ಕೊಡ್ತು, ನೀವು ಕೇಳಿದೆಲ್ಲ ಕೊಡ್ತು, ಅದನ್ನು ಆದ್ರೆ ಜಾರಿ ಆಗದಂಗೆ ನೋಡ್ಕೊರಿ ಅಂತಾರೆ. ಬಟ್ ಆ ಮಂತ್ರಿಗಳು ಏನಂತಾರಂದ್ರೆ, ಯಾರು ದೇವರಾಜ ಅರಸರ ಬಗ್ಗೆ ಯಾರೂ ಅಪಸ್ವರ ನುಡಿಯಂಗಿಲ್ಲ, ಅವ್ರದ್ದು ಬದ್ಧತೆಯನ್ನು ಯಾರೂ ಅಲ್ಲುಗಳಕ್ಕಾಗಂಗಿಲ್ಲ, ಬದ್ಧತೆಯನ್ನು ಪ್ರಶ್ನೆ ಮಾಡೋಕ್ಕೂ ಆಗ್ತಿರಂಗಿಲ್ಲ. ಅಷ್ಟು ಅವರು ಬದ್ಧತೆಯಿಂದ ರೈತರ ಸಲುವಾಗಿ ದುಡಿತಾಯಿದ್ರು. ಕಾಯ್ದೆನೂ ಅದೇ ರೀತಿ ಜಾರಿಗೆ ತಂದಿದ್ರು, ಅದನ್ನು ಇಂಪ್ಲಿಮೆಂಟ್ ಮಾಡ್ಸೋಕೆ ಹತ್ತಿದ್ರು. ಹೀಗಿರೋ ಸಮಯದಾಗ ಏನಾಗ್ತೈತಪ್ಪ ಅಂದ್ರೆ ಯಡಹಳ್ಳಿ ದೇಸಾಯರ ನೆನಪಿಗೆ ಬಂದ್ಬಿಡ್ತಾರೆ. ಆಲ್ಮೋಸ್ಟ್ ಏನಾಯ್ತು, ದೇವರಾಜ ಅರಸರು ಕಾಯ್ದೆ ಜಾರಿ ಮಾಡಿದ್ರು, ಜಾರಿ ಹಿಂದೆ ತಗೊಳಕ್ಕೆ ಆಗಂಗಿಲ್ಲ ಅಂತೇಳಿ ಎಷ್ಟೋ ಜಮೀನುಗಳೆಲ್ಲ ಹೋಗ್ಬಿಡ್ತಾವೆ. ಒಬ್ಬೊಬ್ಬರ ಹೆಸರ ಮೇಲೆ ಐವತ್ತು ಎಕರೆ ಎಕರೆ ಅಷ್ಟೇ ಇರಬೇಕು ಅಂತೇಳಿ ಸೀಲಿಂಗ್ ಮಾಡಿದ ಕೂಡಲೇ ಎಲ್ಲ ಜಮೀನ್ದಾರರು ಜಮೀನುಗಳೆಲ್ಲ ರೈತರ ಪಾಲಾಗ್ತಾವೆ. ಯಾರ್ಯಾರು ದುಡಿತಾರೋ ಅವ್ರವ್ರಿಗಿನ ಜಮೀನು ಆಗ್ತಾವೆ. ಆವಾಗ ರೈತರಿಗೆ ನಮ್ಮದು ಸ್ವಂತ ಜಮೀನು ಅನ್ನೋದು ಆಗ್ತದೆ. ಕಾರಣ ಯಾರಪ್ಪ ಅಂದ್ರೆ ಅದು ಗಾಡ್ ಫಾದರ್ ದೇವರಾಜ ಅರಸರು. ದೇವರಾಜ ಅರಸರು ಆ ಕಾಯ್ದೆ ಜಾರಿ ಮಾಡಿರಲಿಲ್ಲ ಅಂದರೆ ಇಲ್ಲಿವರೆಗೆ ಯಾರೂ ಯಾವ ಜಮೀನಿಗೆ ಮಾಲಕ ಹಾಕ್ ಮಾಲಕರಾಗ್ತಿರ್ಕಿಲ್ಲ, ಸ್ವಂತ ಜಮೀನು ಹೊಂತಿರ್ಕಿಲ್ಲ, ಅವ್ರು ಸ್ವಂತ ರೈತರು ಆಗ್ತಿರ್ಕಿಲ್ಲ. ಜೀತದಾಳಾಗಿ ಕೆಲಸ ಮಾಡಬೇಕಾಗಿತ್ತು, ಕೆಲಸ ಮಾಡ್ತಿದ್ರು. ಈ ಒಂದು ಕಥಾಹಂದರವನ್ನು ಇಟ್ಕೊಂಡ ಕಾಟೇರ ಸಿನಿಮಾದವ್ರು ಏನು ಸಿನಿಮಾ ಮಾಡಿದರು, ಇತಿಹಾಸ ಯಾವತ್ತು ಭಾಳ ಯಾವತ್ತೂ ಎವರ್ ಗ್ರೀನ್ ಅಂತ, ನಿತ್ಯ ನೂತನ ಮತ್ತು ಎವರ್ ಗ್ರೀನ್ ಅಂತ. ಯಾವತ್ತು ಇತಿಹಾಸನ ಹೇಳುವಾಗ ಭಾಳ ಪವರ್ಫುಲ್ಲಾಗಿ ಜನರಿಗೆ ತಾಕ್ತೈತೆ ಅಂತ, ನಮ್ಮ ನಿಮ್ಮಲ್ಲಿ ನಡೆದಂಥ ಸ್ಟೋರಿ ಇರೋದ್ರಿಂದ ನಮ್ಗೆ ಭಾಳ ತಾಕ್ತೈತೆ ಅಂತ. ಅದೇ ರೀತಿ ಈ ಸ್ಟೋರಿ ಕೂಡ ಹಂಗೆ ತಾಕೈತಿ.
ಸ್ಟೋರಿ ಎಪ್ಪತ್ತರ ದಶಕದ ಅದು ಕೂಡ ಇವತ್ತಿನ ಯಂಗ್ ಸ್ಟಾರ್ ಹುಡುಗರಿಗೂ ಕೂಡ ಅದು ಇಷ್ಟ ಆಕೈತೆ ಅಂದ್ರೆ ಅದ್ರೊಳಗೆ ಎಲ್ಲ ಮಸಾಲೆ ಎಲ್ಲ ಕೂಡಿತ್ತು. ಅದ್ರಾಗ ಎಲ್ಲ ಅವ್ರದ್ದು darshan ಅವ್ರ ಆ್ಯಕ್ಷನ್ ಇತ್ತು, ಶ್ರುತಿಯವರ ಅಭಿನಯ ಇತ್ತು, ಆಮೇಲೆ ಜಮೀನ್ದಾರರ ಆಕ್ರೋಶ ಇತ್ತು, ಪಾಳೆಗಾರಿಕೆ ಎಲ್ಲ ಆ ಸಿನಿಮಾದಲ್ಲಿ ನೋಡೋಕೆ ಸಿಗ್ತಿತ್ತು. ಆತ್ಮವಿಶ್ವಾಸ ಕಳೆದುಕೊಂಡ ಜೀತದಂತೆ ಬದುಕ್ತಾ ಇದ್ದಂಥ ರೈತರಿಗೆ ಆತ್ಮವಿಶ್ವಾಸ ತುಂಬುವ ಕೆಲಸವನ್ನು ಕಂಬಾರಿಕೆ ಕೆಲಸ ಮಾಡ್ತಿದ್ದಂಥ darshan ಅವರು ಭಾಳ ಒಳ್ಳೆಯ ರೀತಿ ಅದ್ಭುತವಾಗಿ ತಮ್ಮ ಅಭಿನಯವನ್ನು ಮಾಡಿ ತೋರಿಸಿದ್ದಾರೆ. ಆ ಅಭಿನಯ ಎಷ್ಟು ಇನ್ಸ್ಪಿರೇಷನ್ ಆಗ್ತೈತೆ ಅಂದರೆ ದೊಡ್ಡವ್ರಿಗೂ ಪ್ರೌಢರಿಗೂ ಐವತ್ತು ವರ್ಷದ ಮೇಲ್ಪಟ್ಟವರು ಕೂಡ ಆ ಚಿತ್ರ ಇಷ್ಟ ಆಗ್ತೈತಿ, ಯಂಗ್ ಸ್ಟಾರ್ಗಳಿಗೂ ಇಷ್ಟ ಆಗ್ತೈತೆ. ಅಂದ್ರೆ ಯಾಕಂದ್ರೆ ಯಂಗ್ ಸ್ಟಾರ್ಗೆ ಆ್ಯಕ್ಷನ್ ಸಿನಿಮಾ, darshan ಅವ್ರ ಸಿನಿಮಾ ಅಂದ್ರೆ ಆ್ಯಕ್ಷನ್ ಸಿನಿಮಾಕ್ಕೆ ಭಾಳ ಹೆಸರುವಾಸಿ. ಅದಕ್ಕೆ ಆ್ಯಕ್ಷನ್ ಆ್ಯಕ್ಷನು ಹಾಕಿದ್ದಾರೆ. ಸ್ಟೋರಿ ಪ್ರೌಢರಿಗೆ ಸ್ಟೋರಿ ಭಾಳ ಹತ್ತಿರ ಇರೋದ್ರಿಂದ ಅವ್ರಿಗೂ ಆಪ್ತ ಆಗ್ತೈತಿ. ಈ ಸಿನಿಮಾ ನೋಡಿದ ಕೂಡಲೇ ಒಂದು ನೆನಪಾಗಿಬಿಡ್ತೈತೆ ನಮಗೆ. ಈ ಸಿನಿಮಾ ನೋಡಿದ್ರಾಗ ಸಿನಿಮಾ ನೋಡುವಾಗ ನಮಗೆ ಬಾಗಲಕೋಟೆ ಜಿಲ್ಲೆಯ ಯಡಹಳ್ಳಿ ದೇಸಾರರು ನೆನಪಾಗಿಬಿಡ್ತಾರೆ. ಯಡಹಳ್ಳಿ ದೇಸಾರಿಗೂ ದೇವರಾಜ ಅರಸರಿಗೂ ಕಾಟೇರ ಸಿನಿಮಾಕ್ಕೂ ಏನು ಸಂಬಂಧ ಅಂತೇಳಿ ನಿಮಗೆ ಪ್ರಶ್ನೆ ಹೇಳ್ಬೋದು. ಎಸ್, ಹಂಗೆ ಹೇಳ್ತಿದ್ದು. ಏನಪ್ಪ ಅಂದರೆ ಅದರಲ್ಲಿ ಒಂದು ಸನ್ನಿವೇಶ ಐತಿ. ಇದರಲ್ಲಿ ಕಾಟೇರ ಸಿನಿಮಾದಾಗ ಒಂದು ಸನ್ನಿವೇಶ ಐತಿ. ಏನಪ್ಪ ಆಯ್ತಂದ್ರೆ ಶ್ರೀನಿವಾಸ ಮೂರ್ತಿ ಅವರು ಪಾತ್ರ ಮಾಡ್ಯಾರ. ಅವರು ಜಮೀನ್ದಾರರು, ಅವರು ಜಮೀನ್ದಾರರು ದೇಶಗತಿ ಮನೆತನದವರು. ಆದ್ರೆ ಅವ್ರ ಪಾತ್ರ ಉಳಿದೆಲ್ಲ ಜಮೀನ್ದಾರರು ಪಾಳೆಗಾರರು ಎಲ್ಲ ಕೂಡಿಸಿ ಅವರಲ್ಲಿ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡ್ತಾರೆ ಏನಂತ ಮೀಟಿಂಗ್ ಮಾಡ್ತಾರೋ ಇಲ್ಲ ಮತ್ತು ಯಾವುದೋ ಯಾರ ಏನಾರ ಮಾಡಿ ಈ ಕಾಯ್ದೆ ಜಾರಿ ಆಗದಂಗೆ ನೋಡ್ಕೋಬೇಕು ಮತ್ತು ಅದಕ್ಕೆ ಎಷ್ಟಾರ ಖರ್ಚಾಗಲಿ ನಾವೆಲ್ಲ ಕೊಡೋಕೆ ರೆಡಿ ಆಗಬೇಕು ಅಂತೇಳಿ ಹೇಳ್ತಾರೆ. ಬಟ್ ಶ್ರೀನಿವಾಸ ಮೂರ್ತಿ ಅವ್ರ ಪಾತ್ರ ಪಾತ್ರ ಏನು ಮಾಡ್ಯಾರೋ, ಆ ಜಮೀನ್ದಾರ್ ಪಾತ್ರ ಮಾಡ್ಯಾರೋ, ಅವ್ರೊಂದು ಮಾತು ಹೇಳ್ತಾರೆ, ಇಲ್ಲ ಕಾಯ್ದೆ ಅಂತ ಜಾರಿ ಮಾಡ್ಯಾರೋ ಅದನ್ನಂತ ಹಿಂದೆ ತಗೊಳಕ್ಕಾಗಿಲ್ಲ, ಪೊಲೀಸ್ ಫೋರ್ಸ್ ಎದುರುಗಡೆ ನಾವು ನಿಲ್ಲಕ್ಕಾಗೋದಿಲ್ಲ, ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೋತ ನಮ್ಮ ರೈತರು ನಮ್ಮ ಸೇವಾನ ಮಾಡ್ಕೋತ ಬಂದವರು, ಈಗ ಅವ್ರಿಗೆ ಯಾಕೆ ಕೊಡಬಾರ್ದು, ನಾವು ಅವ್ರಿಗೂ ಕೊಡೋಣಲ್ಲ, ಸಂತೋಷದಿಂದ ಅವ್ರ ಕಣ್ಣಾಗ ಕಾಣಲಿ, ಮತ್ತಷ್ಟು ನಮ್ಮ ಸೇವಾ ಮಾಡ್ತಾರೋ, ನಮ್ಮದು ಬದುಕಿನಾಗ ಅವ್ರ ಬದುಕಿನಾಗೂ ನಾವು ಬೆಳೆದಿಂಗಳಾಗೋಣ ಅಂತಾರೋ. ಬಟ್ ಅವ್ರ ಮಾತು ಯಾರೂ ಕೇಳಂಗಿಲ್ಲ, ಅವ್ರನ್ನೆಲ್ಲ ಧಿಕ್ಕರ್ಷಣ, ಅವ್ರು ಎದ್ದು ಹೋಗಿಬಿಡ್ತಾರೆ. ಆ ಸಮಯದಲ್ಲಿ ಶ್ರೀನಿವಾಸ ಪಾತ್ರದಂಥ ಪಾತ್ರ ನಿಜ ಜೀವನದ ಒಬ್ಬ ಪಾತ್ರ ಯಾರಂದ್ರೆ ಯಡಹಳ್ಳಿ ದೇಸಾಯರು, ಅಂದ್ರೆ ಆರ್ ಎಮ್ ದೇಸಾಯಿ ಅನ್ನೋರು ನೆನಪಿಗೆ ಬರ್ತಾರೆ. ಆರ್ ಎಮ್ ದೇಸಾಯಿ ಅವರು ಯಾರಂದ್ರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಯಡಹಳ್ಳಿ ದೇಶಗತ್ತಿ ಮಂತನದ ದೇಸಾಯರವರು. ಅವರು ಸುಮಾರು ಐದು ಸಾವಿರ ಎಕರೆ ಜಮೀನಿನ ಮಾಲಕರು. ಅವತ್ತಿನ ಕಾಲದ ಗಾಡಿ ಗೋಡ ಎಲ್ಲ ಹೊಂದಿರತಕ್ಕಂಥವ್ರು. ಅವರು ಬೀಳಗಿ ಕ್ಷೇತ್ರದಾಗ ಅವರು ದೇವರಾಜ ಅರಸರ ಭಾಳ ಆಪ್ತ ಮಿತ್ರರು. ಅವ್ರ ಆಪ್ತ ಮಿತ್ರರು ಯಾಕಾದ್ರ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತೇಳರಾಗ ಬೀಳಗಿಯಿಂದ ಇವರು ಎಮ್ ಎಲ್ ಎಗೆ ಆಯ್ಕೆ ಹೋಗ್ತಾರೆ. ಹುಣಸೂರಿಂದ ದೇವರಾಜ ಅರಸರು ಅಲ್ಲಿ ಎಮ್ ಎಲ್ ಎಗೆ ಬಂದಿರ್ತಾರೆ. ಅವರಿಬ್ಬರಿಗೂ ಎಮ್ ಎಲ್ ಎ ಅವರಿಗೆ ರೂಮ್ ಕೊಡ್ಬೇಕಲ್ಲ. ಇವತ್ತಿನ ರೂಮ್ಗಳೇನು ಶಾಸಕರ ಭವನ ಆವತ್ತು ನಿರ್ಮಾಣ ಆಗಿರಲಿಲ್ಲ. ಒಂದೇ ರೂಮನ್ನು ಇಬ್ಬಿಬ್ಬರು ಎಮ್ ಎಲ್ ಇಬ್ಬಿಬ್ಬರು ಎಮ್ ಎಲ್ ಎಗೆ ಅಲಾಟ್ಮೆಂಟ್ ಮಾಡ್ತಿದ್ರು. ಅದು ಅಧಿವೇಶನ ನಡೆದಾಗ ಮಾತ್ರ ಇರೋದು, ಆ ನಂತರ ಎದ್ದು ಬಂದುಬಿಡೋದು. ಆ ಸಮಯದಲ್ಲಿ ದೇವರಾಜ ಅರಸರಿಗೂ ಮತ್ತು ಆರ್ ಎಮ್ ದೇಸಾಯರು ಕೂಡಿ ಒಂದು ರೂಮ್ ಅಲಾಟ್ಮೆಂಟ್ ಆಕೈತೆ. ಆ ರೂಮ್ನಾಗ ಇಬ್ಬರು ಇರ್ತಾರೆ. ಅಲ್ಲೇನು ಬಾಂಡಿಂಗ್ ಬೆಳಿತೈತಿಲ್ಲ ಅವ್ರಿಗೆ, ದೇವರಾಜ ಅರಸರಿಗೂ ಮತ್ತು ದೇಸಾಯರಿಗೂ. ಅದು ಮುಂದೆ ಹಂಗೆ ಬೆಳ್ಕೊತ ಬರುತ್ತೆ. ಒಬ್ರಿಗೊಬ್ರು ವಿಶ್ವಾಸಿಕರಾಗ್ತಾರೋ. ದೇವರಾಜ ಅರಸರ ಕಣ್ಣು ಕಿವಿ ಆರ್ ಎಮ್ ದೇಸಾಯರಾಗ್ತಾರೆ. ಇದು ಗೊತ್ತಿದ್ದಂಥ ಅವತ್ತಿನ ಕಾಲದ ದೇಶಗತಿ ಮನೆತನದವರು ಭಾಳ ಜನ ಎಲ್ಲ ಕೂಡಿ ಮಾಡ್ತಾರೆ. ಅವರು ವಾಡೆಗೆ ಹೋಗ್ತಾರೆ, ವಾಡೆಗೆ ಹೋಗಿ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ಅವ್ರು ರಿಕ್ವೆಸ್ಟ್ ಮಾಡ್ಕೊತಾರೆ, ನಿಮಗೆ ದೇವರಾಜ ಅರಸರು ಭಾಳ ಪರಿಚಯ ಇದಾರೆ ರೀ, ಹೇಗಾದ್ರೂ ಮಾಡಿ ಈ ಕಾಯ್ದೆ ಜಾರಿ ಆಗದಂಗೆ ನೋಡ್ಕೋರಿ, ನಮ್ಮ ಜಮೀನು ನಮ್ಮ ಕೈಯಾಗ ಉಳಿಯೋಂಗೆ ನೋಡ್ಕೋರಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಅವ್ರು ಆರ್ ಎಮ್ ದೇಸಾಯಿ ಅವರು. ಬಟ್ ಆರ್ ಎಮ್ ದೇಸಾಯಿ ಅವರು ನಗ್ತಾರೆ. ಅವ್ರು ಅವಾಗ ಹೇಳ್ತಾರೆ, ನನ್ನದೇ ಮಾಲೀಕತ್ವದಾಗ ನನ್ನ ಮಾಲೀಕತ್ವ ಐದು ಸಾವಿರ ಎಕರೆ ಜಮೀನಿತ್ತು, ನಾನು ನನ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಐದೈದು ಎಕರೆದಂಗೆ ನಾನು ನಾನೇ ಎಲ್ಲರಿಗೂ ಕೊಟ್ಟು ಬಿಟ್ಟಿದ್ದೇನೆ. ಇನ್ನು ಅವ್ರಿಗೆ ಈ ಕಾಯ್ದೆ ಜಾರಿ ಮಾಡಬೇಡ ಅಂತ ಹೇಳೋ ನೈತಿಕತೆ ನನಗೆಲ್ಲೈತಿ? ನಾನು ಅವ್ರ ಬೆನ್ನಿಗೆ ನಿಂತು ಇದು ಕಾಯ್ದೆ ಜಾರಿ ಮಾಡ್ರಿ ಅಂತೇಳಿ ಫೋರ್ಸ್ ತಂದಾನೆ ತರುವಾಗ ನಿಲ್ಸತ್ ನಾ ಹೆಂಗೆ ಹೇಳಿ? ಅದು ಆಗದ ಕೆಲಸ, ಹೋಗೋದು ಕೆಲಸ ಏನೂ ಇಲ್ಲ. ಹೆಂಗೆ ಕಾಯ್ದೆ ಜಾರಿ ಆಗೈತೆ ಹಂಗೆ ಇಂಪ್ಲಿಮೆಂಟ್ ಮಾಡೋದನ್ನು ನಾವು ಒಪ್ಕೊಂಡು ನಾವು ನಮ್ದು ಏನೈತಿ, ನಮ್ಗೆ ಎಟೆಟ್ ಸೀಲಿಂಗ್ ಜಮೀನು ಇರುತ್ತೆ ಅದನ್ನ ಇಟ್ಕೊಂಡು ಕೊಡೋದು ಉತ್ತಮ ಅಂತೇಳಿ ಕಳಿಸ್ತಾರೆ. ಅವಾಗ ಆ ದೇಶಗತಿ ಮನೆತನದವರೆಲ್ಲ ಕೂಡಿ ಅವ್ರ ಮೇಲೆ ಇದಾಗಿಬಿಡ್ತಾರೆ, ಆಕ್ರೋಶ ಆಗ್ತಾರೋ, ಅವ್ರನ್ನ ವಿರೋಧಿ ಅಂತ ನೋಡ್ಕೋತಾರೆ. ಸೊ ಈ ಕಥೆಯನ್ನು, ಈ ಒಂದು ಈ ಒಂದು ಪಾತ್ರವನ್ನು ಶ್ರೀನಿವಾಸ ಮೂರ್ತಿಯವರ ಪಾತ್ರದಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಅವತ್ತಿನ ನಿಜ ಜೀವನದ ಘಟನೆಗಳ ಆದ ಇತಿಹಾಸವನ್ನು ಮರುಕಳಿಸುವಂಗೆ darshan ಅವರ ಕಾಟೇರ ಸಿನಿಮಾ ಮಾಡ್ತೈತಿ. ಅದಕ್ಕಾಗಿ ಆ ಕಾಟೇರ ಸಿನಿಮಾ ಪೂರ್ತಿಯಾಗಿ ನೋಡಿದ ಮೇಲೆ ಯಡಹಳ್ಳಿ ದೇಸಾಯರ ನೆನಪಾಯಿತು. ಯಾಕಂದ್ರೆ ಅವತ್ತಿನ ಕಾಲದಲ್ಲಿ ಸಿನಿಮಾದಲ್ಲಿ ನಡೆದಂಥ ಕಥೆನ ನಿಜ ಜೀವನದಲ್ಲೂ ನಡೆದಿತ್ತು. ಅವರೊಂದು ದೇಸಾಯರು ರೈತರಿಗೆ ಜಮೀನು ಬಿಟ್ಟುಕೊಟ್ಟ ಮೇಲ್ಪಂಕ್ತಿ ಹಾಕ್ತಿದ್ರು, ಅದು ಎಲ್ಲರಿಗೂ ಮಾದರಿಯಾಗಿತ್ತು. ಅದಕ್ಕೆ ಸ್ನೇಹಿತರೆ, ಆ ಸಿನಿಮಾ ನೋಡಿದ ನಂತರ ಇದೆಲ್ಲ ನೆನಪಾಗಿಬಿಡ್ತು ನಮಗೆ. ದೇಸಾಯರ್ದು, ದೇವರಾಜ ಅರಸರದು ಇದೆಲ್ಲ ಇದಕ್ಕೆ ಒಂದಕ್ಕೊಂದು ಲಿಂಕ್ ಯಾವ ರೀತಿ ಐತಿ ಅನ್ನೋದು ಅರ್ಥ ಆಗಿಬಿಡ್ತು. ಅದಕ್ಕೂ ಸ್ನೇಹಿತರೆ, ಕಾಟೇರ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ರಾಕ್ಲೈನ್ ವೆಂಕಟೇಶ್ ಅವರ ನಿರ್ಮಾಣದಲ್ಲಿ, ತರುಣ್ ಸುಧೀರ್ ಅವರು ನಿರ್ದೇಶಕತ್ವದಲ್ಲಿ, darshan ಅವರ ಅಭಿನಯದಲ್ಲಿ ಭಾಳ ಅದ್ಭುತವಾಗಿ ಮೂಡಿ ಬಂದೈತಿ. ಅದರಲ್ಲಿ ನಟಿಸಿದಂಥ ಶ್ರುತಿಯವರು ಭಾಳ ಅಮೋಘವಾಗಿ ನಟಿಸಿದ್ದಾರೆ. ಪಾಳೆಗಾರ ಪಾತ್ರದ ಜಗಪತಿ ಬಾಬು ವಿಜೃಂಭಿಸಿದ್ದಾರೆ. ಇಲ್ಲಿವರೆಗೆ ನೀವು ಸಿನಿಮಾ ನೋಡಿರಲಿಲ್ಲ ಅಂದ್ರೆ ತಕ್ಷಣ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.